Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಹಲೋ ನಮಸ್ತೆ, mobile tech in Kannada YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ಹೊಸ ವೀಡಿಯೋದೊಂದಿಗೆ ಬಂದಿದ್ದೇನೆ. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಎಲ್ಲರೂ ಸಂಪೂರ್ಣವಾಗಿ ನೋಡಿ. ನಾನಿವತ್ತು ಮತ್ತೊಂದು ಹೊಸ ಹೊಸ ಅಪ್ಲಿಕೇಶನನ್ನು ಪರಿಚಯ ಮಾಡೋದಕ್ಕೆ ಮಾಡಿಕೊಡೋದಕ್ಕೆ ನಾನು ಬಂದಿದ್ದೀನಿ. ಹಾಗಾದರೆ ಈ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡದೆ ದಯವಿಟ್ಟು ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ನೀವು ಸ್ಕಿಪ್ ಮಾಡಿದರೆ ಅಂತಂದರೆ ಈ ವಿಡಿಯೋ ನಿಮಗೆ ಪೂರ್ತಿ ಅರ್ಥ ಆಗೋದಿಲ್ಲ. ದಯವಿಟ್ಟು ಸ್ಕಿಪ್ ಮಾಡಬೇಡಿ ಯಾರು, ದಯವಿಟ್ಟು ವೀಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ಸಂಪೂರ್ಣವಾಗಿ ನೋಡಿದ ನಂತರ ಈ ವಿಡಿಯೋಗೆ ಯಾರು ಲೈಕ್ ಮಾಡಿಲ್ವೋ ಅವರೆಲ್ಲ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ, ಹಾಗಾದರೆ ನಾವು ಯಾವುದ್ರ ಬಗ್ಗೆ ಒಂದು ಹೊಸ ಹೊಸ ಅಪ್ಲಿಕೇಶನ್ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಅದು ಯಾವ ಅಪ್ಲಿಕೇಶನ್ ಅಂತ ನೋಡೋಣ. ಹಾಗಾದರೆ ನಾನು ಪ್ಲೇಸ್ಟೋರ್ಗೆ ಹೋಗ್ತಾಯಿದ್ದೀನಿ ನಿಮಗೆ ತಿಳಿಸೋದಕ್ಕೆ.
Back button. Window navigation bar. Home button. Home screen page one of two. One U I home. App screen page three of five. Flipper. Page two of five. Page one of five. Google fold. Samsung folder. Folder. Play Store. Play Store.
ಸ್ನೇಹಿತರೆ, ನಾನಿವತ್ತು ನಿಮಗೆ ತಿಳಿಸ್ಕೊಡುವಂಥ application
one hundred ninety-seven play points. More options. Button. Phone.
Phone application. ಸ್ನೇಹಿತರೆ, ಇದು ನಮ್ಮ ಡಿಫಾಲ್ಟ್ ಫೋನ್ ಅಪ್ಲಿಕೇಶನ್ ಅಲ್ಲ, ಗೂಗಲ್ ಫೋನ್ ಅಪ್ಲಿಕೇಶನು. ಇದರಲ್ಲಿ ಸ್ವಲ್ಪ ಇದರಲ್ಲಿ ಸ್ವಲ್ಪ ಕೆಲವೊಂದು ಹೊಸ ಫ್ಯೂಚರ್ಗಳು ಆ್ಯಡ್ ಆಗಿವೆ. ಅದನ್ನ ನಿಮಗೆ ತೋರಿಸೋದಕ್ಕೋಸ್ಕರ ಇವತ್ತು ನಾನು ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ಇನ್ಸ್ಟಾಲ್ ಮಾಡೋಣ ಸ್ನೇಹಿತರೆ. ಅದರಲ್ಲಿ ಇನ್ಸ್ಟಾಲ್ ಮಾಡಿ ಏನೇನು ಫ್ಯೂಚರ್ಗಳಿವೆ ಅಂತ ನೋಡೋಣ. ಈಗ
Google L L C. Average rating four point five stars and thirty-three million reviews. twelve M B. Content rating rated for three plus. Downloaded one. Install button.
Install ಮಾಡಿಬಿಡೋಣ ಹಾಗಾದರೆ.
Navigate up button. eleven percent. one hundred. More options button.
Okay ಸ್ನೇಹಿತರೆ, ಅದು ಇನ್ಸ್ಟಾಲ್ ಆಗೋವರೆಗೆ ನಾವು
one hundred percent.
ನಾವು ಮಾಡ ಮಾಡ್ತಾ ಮಾಡ್ತಿರೋಕ್ಕಂಥ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ ಇದನ್ನು, ವೀಡಿಯೋನ. ಯಾಕಂದರೆ ನಾವು ತುಂಬ ಇಂಪಾರ್ಟೆಂಟ್ ಅಪ್ಲಿಕೇಶನ್ಗಳನ್ನ ಇನ್ನೂ ತರ್ತೀವಿ. ಇನ್ನೂ ಬೇರೆ ಬೇರೆ ಟಿ ಟಿ ಎಸ್ಗಳ ಬಗ್ಗೆ ವೀಡಿಯೋಗಳು ಕೂಡ ಮಾಡೋದಿದೆ, ಈ ನಿಮಗೆ ಯೂಸ್ ಆಗುವಂಥದ್ದು. ಅದಕ್ಕಾಗಿ ನೀವು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಈಗ ಆ್ಯಪ್ ಓಪನ್ ಆಗಿ ಇನ್ಸ್ಟಾಲ್ ಆಗಿದೆ,
In progress. Phone.
Install ಆಗ್ತಾಯಿದೆ. ಇನ್ನು ಓಪನ್ ಮಾಡೋಣ ಆಮೇಲೆ.
Installing. Verify. I Play Protect. Navigate up button.
Okay, app ಅನ್ನೋದು ಈಗ ಇನ್ಸ್ಟಾಲ್ ಆಗಿದೆ ಸ್ನೇಹಿತರೆ. ಈಗ ಓಪನ್ ಮಾಡೋಣ. ಬೇಗ ಬೇಗ ಓಪನ್ ಮಾಡಿ ಅದರಲ್ಲಿ ಏನೇನು ಫ್ಯೂಚರ್ಗಳಿವೆ ಅಂತ ತಿಳಿಸ್ತಾ ಹೋಗ್ತೇನೆ.
One un- more option. Phone. Google L L C. Uh, open button. Uninstall. Open button. Phone.
Okay, phone open ಮಾಡ್ಕೊಂಡಿದ್ದೀವಿ. ಈಗ ನೋಡೋಣ ಫ್ಯೂಚರ್ಸ್ ಏನೇನಿವೆ ಅಂತ ಇದರಲ್ಲಿ.
Set phone as default.
ಡಿಫಾಲ್ಟಾಗಿ ಸೆಟ್ ಮಾಡೋಣ ಬೇಗ ಇದನ್ನು.
Phone can only make and receive calls if it's your default phone app. Set as default button.
Set as default ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Set phone as your default phone app. Phone current default selected radio button. Phone not selected radio button.
ನೋಡಿ ಸ್ನೇಹಿತರೆ, ನನ್ನ ಕರೆಂಟ್ ಡಿಫಾಲ್ಟ್ಗೆ ಸೆಲೆಕ್ಟ್ ಆಗಿರೋದು ಸ್ಯಾಮ್ಸಂಗ್ ಫೋನು, ಸ್ಯಾಮ್ಸಂಗ್ ಅವ್ರದ್ದು. ಈಗ ಗೂಗಲ್ ಫೋನ್ನ ಸೆಟ್ ಮಾಡೋಣ ಡಿಫಾಲ್ಟಾಗಿ.
Phone cur- Truecaller not, phone phone not selected radio button. Set phone as your default phone app out of list.
ಇಲ್ಲಿ ನಿಮಗೆ ಲೆಫ್ಟಿಗೆ ಒಂದು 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 ಸಲ ಲೆಫ್ಟಿಗೆ ಸ್ವೈಪ್ ಮಾಡಿದರೆ ಫೋನ್ ಅಂತ not select ಆಗಿರುತ್ತೆ ನೋಡಿ ಸ್ನೇಹಿತರೆ, ಅದೇ Google phone.
Phone not selected radio button and list.
Set ಮಾಡಿ ಇದನ್ನು ಈಗ
Selected. Phone Truecaller cancel set as default button.
Set as default set ಮಾಡಿದ್ವಿ. ಈಗ ಬನ್ನಿ ಹಾಗಾದರೆ Next future ಏನೇನಕ್ಕೆ ಯೂಸ್ ಆಗುತ್ತೆ, ಏನೇ ಏನು ಫ್ಯೂಚರ್ಗಳಿವೆ, ಅವು ಏನಕ್ಕೆ ಯೂಸ್ ಆಗುತ್ತೆ ಅಂತ ತಿಳ್ಕೊಂಬಂದ್ಬಿಡೋಣ ಅದನ್ನ.
Phone. Start voice search button. Search contacts edit box.
ಇದು ನಿಮ್ಗೆ ಗೊತ್ತಿರುವಂಥದ್ದೇ, ಕಾಂಟ್ಯಾಕ್ಟ್ಗಳನ್ನು ಸರ್ಚ್ ಮಾಡುವಂಥದ್ದು.
Start vo- more options.
ನಾವು ಸೆಟ್ಟಿಂಗ್ಸಿಗೆ ಹೋಗೋಣ.
Pop up window. Settings. Help and feedback.
Settings ಇದೆ, ಹೆಲ್ಪ್ ಆ್ಯಂಡ್ ಫೀಡ್ಬ್ಯಾಕ್ ಇದೆ ಅಷ್ಟೇ.
Settings.
Settings settings ಹೋಗೋಣ ಮೊದಲು.
Settings.
ಸೆಟ್ಟಿಂಗ್ಸಲ್ಲಿ ಏನೇನೋ ಆಪ್ಷನ್ಗಳಿವೆ ಅಂತ ನೋಡ್ಕೊಂಬರೋಣ ಒಂದು ಸಲ.
Settings. Assistive heading one of thirteen and list thirteen items.
Assistive
Caller I D and spam two of thirteen.
Okay ನೋಡಿ ಸ್ನೇಹಿತರೆ, caller I D and spam ನಿಮಗೆ ಗೊತ್ತಿರುವಂಥದ್ದೇ ಇದು. ಒಂದು ಸಲ ತೋರಿಸ್ತೀನಿ ಬೇಗ ಬೇಗ.
Caller I D and spam. Caller I D. See caller and spam I D. Identify business and spam numbers. On. Switch one of two and list two items.
ಇದು ಆನ್ ಇದೆ,
Google will attempt to show you useful information when you make or receive a call, such as a name for a number not in your contacts or a warning when an incoming call is suspected to be spam. Learn more.
ಇದು ಆನ್ ಆಗಿ ಇರಲಿ.
Back button out of list window navigation bar.
ಈ ಫ್ಯೂಚರ್ ಬಗ್ಗೆ ಏನಿಲ್ಲ.
Settings.
Spam ಸ್ಕ್ಯಾಮ್ಗಳೇನಾದರೂ ಆದರೆ ಅಥವಾ ಸ್ಕ್ಯಾಮು ಸ್ಪ್ಯಾಮು ಏನಾದರೂ ಆದರೆ ಇದೆಲ್ಲ ನಂಬರ್ಗಳ ಮೂಲಕ ಡಿಟೆಕ್ಟ್ ಮಾಡುತ್ತೆ. ನಿಮಗೂ ಕೂಡ ಗೊತ್ತಿರಬೇಕು.
Caller I D and see caller and spam. Google will attempt to show you use. Back button. Caller I D and spam. See caller and spam I D. Identify.
Business and spam numbers on. Switch. One. Google will attempt to show you useful information. Back button out.
Okay, back ಬರೋಣ. ಇದರಿಂದ ಈ ಫ್ಯೂಚರ್ ನಿಮ್ಗೆ ಗೊತ್ತಿದೆ.
Accessibility four of thirteen. General head. Caller I D and spam two of thirteen.
Okay, ಇದು ಗೊತ್ತಿದೆ.
General heading three of thirteen.
General.
Accessibility four of thirteen.
Okay ಸ್ನೇಹಿತರೆ, ಎಕ್ಸೆಸಿಬಿಲಿಟಿ ಅಂತ ಇಲ್ಲಿದೆ. ಇದೇನಂತ ಒಂದು ಸಲ ನೋಡ್ಕೊಂಬರೋಣ. ನಮ್ಮ ಸ್ಯಾಮ್ಸಂಗ್ ಫೋನಲ್ಲಾದರೆ ಈ ಥರ ಫ್ಯೂಚರ್ ಇಲ್ಲ ಎಕ್ಸೆಸಿಬಿಲಿಟಿ ಅಂತ. ಇದರಲ್ಲಿ ಏನೇನು ಫ್ಯೂಚರ್ ಇವೆ, ಅದು ಏನಕ್ಕೆ ಯೂಸ್ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ ಮತ್ತೆ.
Accessibility. Accessibility. T T Y mode. T T Y off.
ನೋಡಿ ಸ್ನೇಹಿತರೆ, ಇದು ಟಿ ಟಿ ವೈ ಮೋಡ್ ಅಂತ ಇದೆಯಲ್ಲ, ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ನಾನು ಈಗ ಹೇಳ್ತೀನಿ. ಈಗ ಡೆಫು ಡೆಫ್ ಡೆಫ್ ಇರ್ತಾರಲ್ಲ ಸ್ನೇಹಿತರೆ, ಕಿವುಡ್ರು, ಅವ್ರಿಗೆ ಇದು ಯೂಸ್ ಆಗುತ್ತೆ ಇದು ಆಪ್ಷನು. ಇದು ನಮ್ಮ ಯಾರು ಡೆಫು ಕಿವಿ ಕಿವಿ ಯಾರಿಗೆ ಕೇಳಲ್ವೋ ಅದು ಅವ್ರಿಗೆ ಮಾತ್ರ ಇದು ಯೂಸ್ ಆಗುತ್ತೆ. ಅದು ಯಾವ ಥರ ಯೂಸ್ ಆಗುತ್ತೆ ಅಂತ ತೋರಿಸ್ತೀನಿ.
Pop-up window. T T Y full.
T T Y full.
T T Y H C O.
ಇದು ಏನಪ್ಪ ಅಂತಂದರೆ, ನಾವು ಏನಾದರೂ ಅವ್ರಿಗೆ ಫೋನು ಬಂದಿರ್ತಲ್ಲ, ಅದು ಅವರಿಗೆ ಕೇಳಿಸದೆ ಹೋದಾಗ ಅವ್ರಿಗೆ ಟೆಕ್ಸ್ಟ್ ಮೂಲಕ ಅನ್ನೋದು ಇಲ್ಲಿ ತಲುಪ್ತದೆ ಸ್ನೇಹಿತರೆ. ನಾವು ಇಲ್ಲಿ ಕೆಲವೊಂದು ಆಪ್ಷನ್ಗಳಿವೆ, ಅದನ್ನು ಫುಲ್ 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 ಟೆಕ್ಸ್ಟ್ ಬರಬೇಕಂತಂದರೆ ಫುಲ್ ಸೆಟ್ ಮಾಡ್ಕೋಬೋದು ಇಲ್ಲಿ.
T T Y full. Ticked. T T Y off.
ಇದು ಆಫ್ ಇದೆ ನೋಡಿ.
T T Y full.
T T Y full, T T Y H C O, T T Y go.
T T Y H C O. T T Y go.
ಇಷ್ಟು ಸ್ನೇಹಿತರೆ ಇದರಲ್ಲಿ.
T T Y H C O. T T Y. Ticked. T T Y off. T T Y full.
ಇದನ್ನು ಅವ್ರು ಇಟ್ಕೊಂಡ್ರೆ ಅವರಿಗೆ ಫೋನ್ ಬರೋದೆಲ್ಲ ಒಂದು ಟೆಕ್ಸ್ಟ್ ಮೂಲಕ ಹೋಗುತ್ತೆ ಸ್ನೇಹಿತರೆ. ಓಕೆ, ಇದು ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಇದು ಯಾರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಕಿವಿ ಕೇಳಿಸದ ಕೇಳಿಸದವ್ರಿಗೆ ಮತ್ತು ಕಿವಿ ಕೇಳಿಸ್ತಾ ಇರುತ್ತಲ್ಲ ಅವ್ರಿಗೆ ಕಣ್ಣು ಕಾಣ್ ಕಾಣ್ತಾ ಇರುತ್ತೆ, ಅಂಥವ್ರಿಗೆ ಯೂಸ್ ಆಗುತ್ತೆ ಇದು. ಇರಲಿ ಇದು. ನೆಕ್ಸ್ಟ್ ನೋಡೋಣ.
T T Y H C O.
ಇದರ ಬಗ್ಗೆ ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೊತೀನಿ.
Back button.
Next feature ನೋಡೋಣ.
Accessibility.
ನಾನು ಆನ್ ಮಾಡಿಲ್ಲ. ನಿಮಗೆ ನಿಮ್ಮ ಹತ್ರ ಯಾರಾದರೂ ಈ ಥರದವರು ಇದ್ದರೆ ಬೇಕಾದರೆ ಶೇರ್ ಮಾಡಿ ಸ್ನೇಹಿತರೆ, ಅವ್ರಿಗೂ ಕೂಡ ಯೂಸ್ ಆಗಲಿದು.
Accessibility. T T Y mode. T T Y off. Back button. Settings.
Back ಬರೋಣ.
Assisted dialing five of thirteen. Accessibility four of thirteen. Assisted dialing five of. Assisted dialing. Assisted dialing. Assisted dialing on. Switch one of three and list three items.
ಇದು ಕೂಡ ಆನ್ ಇರಲಿ. ಅಸಿಸ್ಟೆಂಟ್ ಡೈಲಿಂಗು, ಇದು ನಿಮ್ಗೆ ಏನಾದರೂ ಗೂಗಲ್ ಮೂಲಕ ಏನಾದರೂ ಕಾಲ್ಗಳು ಬಂತಂದರೆ ಒಂದು ಅಲರ್ಟನ್ನು ಕೊಡುತ್ತೆ.
Default home country automatically detected India plus ninety-one, two of three.
ಇಂಡ್ ಯಾವುದು ಯಾವುದ್ರ ಮೂಲಕ ಬಂದಿದೆ, ನಿಮ್ಗೆ ಯಾರಾದರೂ ಫೋನ್ ಏನಾದರೂ ಮಾಡ್ತಿದ್ದರೆ ಅದು ಇಂಡಿಯಾದಿಂದ ಬಂದಿದೆ ಅಥವಾ ಬೇರೆ ಕಾಲಿಂದ ಬ ಬರ್ತಾ ಇದೆಯಾ, ಬೇರೆ ದೇಶದಿಂದ ಬರ್ತಾ ಇದೆಯಾ ಅಂತ ಇಲ್ಲಿ ನೋಡ್ಬೋದು.
Assisted dialing predict. Default home country automatically detected India plus ninety-one, two of three.
ಇದರಲ್ಲಿ ಆಟೋಮೆಟಿಕ್ಲಿ ಡಿಟೆಕ್ಟೆಡ್ ಇಂಡಿಯಾ ಅದೆಲ್ಲ ಆಲ್ರೆಡಿ ನಮ್ಮ ಕಂಟ್ರಿನ ತೊಗೊಂಡಿದೆ.
Assisted dial. Default home country automatically detected India. Default home country.
ಇಲ್ಲಿ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು.
Canada plus one. Ticked. Automatically detected. Canada, India plus ninety-one.
Okay, ಇಂಡಿಯಾನೇ ಇರಲಿ, ನಮಗೇನು Add ಮಾಡ್ಕೊಳ್ಳೋವಂಥದ್ದೇನು ಬೇಡ.
Settings.
ಇಲ್ಲಿ
Assisted dialing. Assisted dialing on. Switch. One of three. And list three items. Back button. Up. Recents button. Home button. Back button.
Back ಬರೋಣ.
Phone. Start voice search button. More options. Pop up window.
ಸಾರಿ ಸ್ನೇಹಿತರೆ, ಸ್ವಲ್ಪ ಫುಲ್ ಬ್ಯಾಕ್ ಬಂದಿದೆ, ಅದು ಸೆಟ್ಟಿಂಗ್ಸಿಗೆ ಹೋಗ್ತೀನಿ.
Settings. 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 Assistive. Caller I D and spam. two of thirteen.
ಇದರ ಬಗ್ಗೆ ನಿಮ್ಗೆ ಗೊತ್ತಿದೆ,
General heading three of thirteen. Accessibility four of thirteen.
ಇದ್ರ ಬಗ್ಗೆ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ.
Assisted dialing five of thirteen.
ಇದು ಕೂಡ ಗೊತ್ತಾಗಿದೆ ನಿಮಗೆ.
Block numbers six of thirteen.
Block numbers ಅಂದರೆ ಏನಿಲ್ಲ, ನಿಮ್ಗೆ ಗೊತ್ತಿರುವಂಥದ್ದೇ ಇದು. ಆದ್ರೂ ಒಂದು ತೋರಿಸ್ತೇನೆ
Block numbers. Block numbers. Search button. More options. Block calls from unknown numbers. Block spam and scam calls. Only block high risk scam calls.
ನೋಡಿ, ಇದು ಆ್ಯಡ್ ಮಾಡುವಂಥದ್ದು
Add phone number. Edit box. Add number to block numbers. Button. Recents button. Contacts button.
ಅದಷ್ಟೇ ಸ್ನೇಹಿತರೆ, ಇದು ನಿಮ್ಗೆ ಗೊತ್ತಿರುವಂಥದ್ದೇ ಇದು.
Plus nine one six three six three nine five. Back button.
Back ಬರ್ತಾ ಇದ್ದೀನಿ
Settings. Calling accounts seven of thirteen. Calling accounts.
ನೋಡಿ. ಇದು ಕಾಲಿಂಗ್ ಅಕೌಂಟ್ಸು ಒಂದು, ಇದೊಂದು ಫ್ಯೂಚರ್ ಇದೆ ಗೂಗಲ್ ಫೋನಲ್ಲಿ.
Calling accounts.
ಇದು ನಮ್ಮ ಲ್ಯಾಂಡ್ಲೈನು ಏನಾದರೂ ಲ್ಯಾಂಡ್ಲೈನ್ ಅಕೌಂಟು ಏನಾದರೂ ಇದ್ದರೆ ನಿಮಗೆ ಇಲ್ಲಿ ತೋರಿಸುತ್ತೆ. ನಂದು ಯಾವ ಲ್ಯಾಂಡ್ಲೈನ್ ಅಕೌಂಟು ಇಲ್ಲ, ಒಂದೇ ಸಿಮ್ಮು ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಯಾವುದಾದ್ರೂ ಲ್ಯಾಂಡ್ಲೈನು ಅಕೌಂಟ್ ನಿಮ್ಮದೇನಾದರೂ ರಿಜಿಸ್ಟರ್ ಆಗಿದ್ದರೆ ನಿಮಗೆ ಇಲ್ಲಿ ತೋರಿಸುತ್ತೆ. ನಿಮ್ಮ ಹೆಸ್ರ ಮೇಲೆ ಯಾವುದಾದ್ರೂ ಲ್ಯಾಂಡ್ಲೈನ್ ಏನಾದರೂ ನೀವು ತೊಗೊಂಡಿದ್ದರೆ.
Preferred SIM for calls. SIM one, one of three. And list three items. SIM one, two of three.
Sim one ಇದೆ,
Active calling accounts three of three.
Active calling accounts.
Calling accounts.
ಇದ್ರ ಮೂಲಕ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಯಾವುದಾದ್ರೂ ಲ್ಯಾಂಡ್ಲೈನು ಫೋ ಲ್ಯಾಂಡ್ಲೈನಲ್ಲಿ ತೊಗೊಂಡಿದ್ದು ಯಾವುದಾದ್ರೂ ಆ್ಯಕ್ಟಿವಲ್ಲಿದ್ದರೆ ಇದು ತೋರಿಸುತ್ತೆ ಇಲ್ಲಿ ನೋಡಿ.
Calling accounts. List.
ನಂದು ಯಾವುದು ತೋರಿಸ್ತಾ ಇಲ್ಲ, ಲಿಸ್ಟ್ ಲಿಸ್ಟ್ ಅಂತ ಹೇಳ್ತಾ ಇದೆ ನೋಡಿ.
Calling accounts. Navigate up. Calling accounts. List. Back button. Window navigation bar.
okay, ನಾನು Back ಬರ್ತಾ ಇದ್ದೀನಿ ಸದ್ಯ.
Calling accounts. Navigate up button. Out of list. Calling accounts. Preferred SIM for calls. SIM one, one of three. SIM one, two of three. Active calling accounts.
Okay, ಇದು back ಬರ್ತಾ ಇದ್ದೀನಿ.
Back button. Out of settings. Display options eight of thirteen.
ಹಾಂ ನೋಡಿ, next option display option.
Display options. Display options. Sort by first name one of three and list three items.
Okay, ಇದು ಇದರಲ್ಲಿ ಏನೇನು ಫ್ಯೂಚರ್ ಇವೆ ಅಂತ ತೋರಿಸ್ತೀನಿ.
Name format. First name first. Two of three. Choose theme. System default. Three of three.
Okay, ಇದರಲ್ಲಿ ಏನೇನು ಫ್ಯೂಚರ್ ಇವೆ ಅಂತ ನೋಡಿ ನೋಡಬೇಕಾದ್ರೆ ಸ್ನೇಹಿತರೆ, ಈಗ ನೀವು ನಿಮಗೆ ಫೋನ್ ಬರ್ತಿರುತ್ತಲ್ಲ, ನಿಮಗೆ ಫೋನ್ ಬಂದಾಗ ನೇಮ್ ಯಾವ ಥರ ಕಾಣಿಸ್ಬೇಕು ಅಂತ ಇದರಲ್ಲಿ name
Name format. First name first. Two of three.
First name ಥರ ಕಾಣಿಸ್ಬೇಕು ಅಂತ ಅನ್ನೋದಾದರೆ ಇದೇ ಡಿಫಾಲ್ಟಾಗಿ ಸೆಟ್ ಆಗಿರುತ್ತೆ ಫಸ್ಟ್ ನೇಮ್ ಫಸ್ಟ್ ಅಂತ. ನೀವು ಅಥವಾ ಇದ್ರ ಮೇಲೆ ಟ್ಯಾಬ್ ಮಾಡಿ ಬೇಕಾದರೆ ಚೇಂಜ್ ಮಾಡ್ಕೋಬೋದು. ಇಲ್ಲಿ
Name format. Surname first.
ನೋಡಿ, ನಿಮಗೆ ಸರ್ನೇಮ್ ಕ ಫಸ್ಟು ಸರ್ನೇಮು ಫಸ್ಟ್ ಕಾಣಿಸಿ, ಆಮೇಲೆ
Date. Surname first. Cancel button out of list.
Surname ಕಾಣಿಸ್ ಕಾಣಿಸ್ಬಿಟ್ಟು ನಂಬರ್ ಕಾಣಿಸ್ಬೇಕು ಅಂತ ಅನ್ನೋದಾದರೆ ಇದನ್ನು ಟಿಕ್ ಮಾಡ್ಕೊಳ್ಳಿ. ಅಥವಾ ಫಸ್ಟ್ ನೇಮ್ ಕಾಣಿಸ್ಬಿಟ್ಟು ನಾವು ನಂಬರ್ ಕಾಣಿಸ್ಬೇಕಂದ್ರೆ ಅದನ್ನಾದರೂ ಚೆಕ್ ಮಾಡ್ಕೊಳ್ಳಿ, ಅದೇ ಡಿಫಾಲ್ಟ್ ಆಗಿರುತ್ತೆ. ಅದು ಬೇಕಂದರೆ ನೀವು ಇದನ್ನು ಚೇಂಜ್ ಮಾಡ್ಕೊಳ್ಳಿ, ಡಿಸ್ಪ್ಲೇ ಆಪ್ಷನಲ್ಲಿ ಹೋಗಿ ಇದನ್ನ ನಾನು
Surname first. And list. Date. First name first.
ಇದೇ ಇರಲಿ, ನನಗೆ ಸದ್ಯಕ್ಕೆ ಏನು ಬೇಕಾಗಿಲ್ಲ ಎಂಥದ್ದು ಸರ್ನೇಮು ಅದೆಲ್ಲ.
Back button out of list.
ನನಗೆ ಡಿಫ್ ಇದನ್ನು ಡಿಫಾಲ್ಟಾಗಿ ಬಿಡ್ತಾ ಇದ್ದೀನಿ ಇದನ್ನು.
Window navigation bar. Settings. Display options. Back button. Display options. Sort by first name. One of three. And list. Three items.
ಆಯಿತು, ಇದಾಯಿತು.
Name format. First name first. Back button.
ಒಂದು ನಿಮಿಷ.
Block numbers. Six of thirteen. Calling account. Display options. Sounds and display option. Display options. Choose theme. System. Back button out of list. Display options. Sort by first name. One of three. And list. Name format. First name. Choose theme. System default. Three of three.
Okay, ಇದು ಇಲ್ಲಿ ಒಂದು ಇನ್ನೊಂದು ಫೀಚರ್ ಇದೆ.
Choose theme.
ಏನಿಲ್ಲ, ಇದರಲ್ಲಿ ಥೀಮ್ನ ಚೂಸ್ ಮಾಡುವಂಥದ್ದು ಅಷ್ಟೇ ಇದೆ.
Dark. Date. System. Cancel button. Choose theme. Light and list. Dark. Date. System default. Back button.
Okay, ಇದು ಇಲ್ಲಿ Back ಬರೋಣ.
Settings. Choose theme. System. Back. Button. Recents button. Accessibility. Four. Assisted dial. Block numbers. Six. Calling accounts. Display options. Eight of sounds and vibration. Nine of thirteen.
Okay, sounds and ವೈಬ್ರೇಷನಲ್ಲಿ ಒಂದು ಫೀಚರ್ ಇದೆ ಎಲ್ಲ, ಅದರಲ್ಲಿ ಏನಿದೆ ತಿಳ್ಕೊಂಬರೋಣ.
Sounds and vibration. Sounds and vib- sound selected. Radio button. One of thirteen. Vibrate. Not selected. Radio button. Mute. Not selected. Radio. Vibrate while ringing. On. Switch. Two of thirteen.
Okay, ಇವೆಲ್ಲ ಇದ್ದಿದ್ದೇ ನಿಮ್ಗೆ ಗೊತ್ತಿರುವಂಥದ್ದು.
Ringtone over the horizon. Notification sound. System sound. Volume six of thirteen. Call vibration. Basic call. Notification vibration. System vibration. Nine of thirteen. Vibration intensity. Sound quality and separate app sound. Play me. Sound quality and effects. Eleven. Of sound quality and effects.
ಸ್ನೇಹಿತರೆ, ಸೌಂಡ್ ಕ್ವಾಲಿಟಿ ಆ್ಯಂಡ್ ಎಫೆಕ್ಟ್ಸ್ ಇಲ್ಲೊಂದು ಫೀಚರ್ ಇದೆ. ಇದು ಏನಂತ,
Dolby Atmos. Off. Dolby Atmos. Dolby Atmos for gaming. Get realistic Dolby Atmos sounds automatically when you play games. Off. Switch. Disabled. Equalizer. Normal. Adapt sound. Under thirty years old. On. Adapt sound. Switch. Off.
Okay, ಇದೇನಂತ ನಮಗೂ ಸ್ವಲ್ಪ ಗೊತ್ತಿಲ್ಲ ಸ್ನೇಹಿತರೆ.
Sound quality and effects.
ಇದ್ರ ಬಗ್ಗೆ ಇದ್ರ ಬಗ್ಗೆ ನಿಮಗೆ ವೀಡಿಯೋ ಮಾಡಿಕೊಡಿ ಅಂತಂದರೆ ವೀಡಿಯೋ ಮಾಡಿಕೊಡ್ತೀನಿ next, sound quality and effects ಬಗ್ಗೆ.
Back button. Window navigation bar. Sounds and vibration.
Separate app sound. Play media sound from one app. Separate app sound.
ಇದು ನೋಡೋಣ ಇದೇನಂತ ಸ್ನೇಹಿತರೆ, ಸಪ್ರೇಟ್ ಆ್ಯಪ್ ಸೌಂಡು. ಇದೇನಂತ ಅನ್ನೋದಾದರೆ ನಿಮಗೆ ಏನಾದರೂ ಆ್ಯಪ್ಗಳನ್ನ ಓಪನ್ ಮಾಡ್ತೀರಲ್ಲ, ಅದಕ್ಕೆ ಒಂದು ಸೌಂಡನ್ನು ಇದು ಫಿಕ್ಸ್ ಮಾಡುತ್ತೆ ಸ್ನೇಹಿತರೆ. ಈಗ ನೀವು ಆನ್ಲೈನ್ ಶಾಪಿಂಗ್ ಆದ ಅಮೆಝಾನು ಅಪ್ಲಿಕೇಶನನ್ನು ಓಪನ್ ಮಾಡ್ತೀರಾ, ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಒಂದೊಂದು ಸೌಂಡ್ ಒಂದೊಂದು ಆ್ಯಪ್ಗೆ ಒಂದೊಂದು ಸೌಂಡು ಥರ ಪ್ಲೇ ಮಾಡ್ಕೋಬೋದು ನಾವು. ಅದನ್ನು ನಾನು ನಿಮಗೆ
Separate app sound. Play media sound from apps you select on a separate audio device. Turn on now. Off. Switch.
Turn on off ಇದೆ
App. YouTube. YouTube Music. Truecaller. Disabled. Two of three. Audio device. Bluetooth device. Disabled. Three of three.
ನೋಡಿ ಸ್ನೇಹಿತರೆ. ಇದನ್ನು ಮಾಡಬೇಕಂತಂದರೆ ಬ್ಲೂಟೂತ್ ಡಿವೈಸ್ ಇರಬೇಕು. ನಾನು ಇದನ್ನು ನಿಮಗೆ ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೀನಿ. ಈ ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಈ ಸಪ್ರೇಟ್ ಆ್ಯಪ್ ಸೌಂಡು ಮತ್ತು ಸೌಂಡ್ ಎಫೆಕ್ಟ್ಸ್ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದರಲ್ಲೇ ಗೂಗಲ್ ಫೋನಲ್ಲಿ, ನಮ್ಮ ಸ್ಯಾಮ್ಸಂಗ್ ಫೋನಲ್ಲಿ ಸಪ್ರೇಟ್ ಆ್ಯಪ್ ಸೌಂಡ್ ಅಂತ ಒಂದು ಫ್ಯೂಚರ್ ಇದೆ. ಸೌಂಡ್ ಕ್ವಾಲಿಟಿ ಎಫೆಕ್ಟ್ ಅನ್ನೋದು ನಮ್ಮ ಸ್ಯಾಮ್ಸಂಗ್ ಫೋನಲ್ಲಿ ಸದ್ಯಕ್ಕಿಲ್ಲ. ಅದಕ್ಕಾಗಿ ನಾವು ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ವೀಡಿಯೋ ಬೇಕಂದರೆ ಮಾಡಿ ತೋರಿಸ್ತೇನೆ, ಇದು ಮಾಡಿ ತೋರಿಸ್ತೇನೆ ಸ್ನೇಹಿತರೆ, ನಿಮಗೆ ಮಾಡಿ ಎಕ್ಸ್ಪ್ಲೋರ್ ಮಾಡಿಸ್ತೇನೆ.
Back button. Sounds and vibration.
Back ಬರೋಣ.
Looking for something else?
Okay
Alert when phone picked up.
okay next feature alert with phone picked up. ನೋಡಿ ಅಲ್ಲಿ
Looking for alert when phone picked up.
ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಮತ್ತೀಗ
Motions and gestures.
ಸ್ನೇಹಿತರೆ. Alert and phone picked up ಇದೇನಂತ ಅನ್ನೋದಾದರೆ ಸ್ನೇಹಿತರೆ, ನೀವೇನಾದರೂ ನಿಮ್ಗೆ ಏನಾದರೂ ಕಾಲ್ ಬಂದಿರುತ್ತಲ್ವ ಸ್ನೇಹಿತರೆ, ಅದನ್ನು ನೀವು ಒಂದು ವೇಳೆ ಆನ್ಸರ್ ಮಾಡದೇ ಇದ್ದಾಗ ತಾನಾಗೇ ಆನ್ಸರ್ ಆಗಿಬಿಡುತ್ತೆ ಸ್ನೇಹಿತರೆ. ನೀವು ಏನಾದರೂ ಆನ್ಸರ್ ಮಾಡಿದರೆ, ಇದನ್ನೇನಾದರೂ ಆನ್ ಮಾಡಿಕೊಂಡ್ರೆ ತಾನಾಗೆ ಆನ್ಸರ್ ಆಗಿಬಿಡುತ್ತೆ. ನಾನು ತೋರಿಸ್ತೀನಿ ಯಾವ ಥರ ಅಂತ ನೋಡಿ ಇಲ್ಲಿ.
Motions and gestures. Lift away. Turn on the screen when you pick up your phone. Off. Switch. One of six. And list six items.
ಇದನ್ನು ನೀವೇನಾದರೂ ಆನ್ ಮಾಡ್ಕೊಂಡ್ರೆ ನೀವೇನೋ ನಿಮ್ಗೆ ಏನಾದರೂ ಫೋನ್ ಬಂದಾಗ ತಾನಾಗೆ ತಾನೇ ಇದಾಗುತ್ತೆ, ಅಲ್ಲಿ ಲಿಫ್ಟ್ ಆನ್ಸರ್ ಆಗುತ್ತೆ.
Double tap to turn on screen. Turn on the screen when you double tap it. On. Switch. Two of six.
ಇದು ಆನ್ ಆಗಿರಲಿ. ಇದು ಆನ್ ಆಗಿದ್ದರೆ ನಾವು ಕಂಟ್ರೋಲ್ ಮಾಡೋಕ್ಕಾಗುತ್ತೆ. ಇಲ್ಲ
Lift away. Turn on the screen when you pick up your phone. Off. Switch. One of six.
ಇದು ಇದು ಆಫ್ ಆಗಿದ್ದರೆ ತಾನಾಗಿ ತಾನೇ ರಿಸೀವ್ ಆಗಿಬಿಡುತ್ತೆ ಕಾಲು.
Double tap. Alert when phone picked up. Your phone will vibrate when you pick it up after missing a call or message. On. Switch. Three of six.
Okay, ಇದು ಕೂಡ ಆನಲ್ಲಿದೆ default.
Mute with gestures. Mute incoming calls and alarms by putting your hand over the screen or turning your phone face down. On. Switch. Four of six.
ಇದು ಕೂಡ ಆನಲ್ಲಿದೆ ಆನಲ್ಲಿದೆ.
Palm swipe to capture. Swipe the edge of your hand across the screen to take a screenshot. On. Switch. Five of six. Looking for something else? Keep screen on while viewing.
Okay, ಅದು ಫೋನಲ್ಲಿರುವಂಥದ್ದು ಇದು.
Navigate up. Button. Out of list.
ಇದಿರಲಿ, Next ನೋಡೋಣ ಈಗ.
Back. Button. When. Sounds and vibration. Do not disturb. Hearing enhancements.
Navigate up. But sounds and vibration. Back button.
ಸ್ವಲ್ಪ ಮತ್ತೆ Back ಬರೋಣ ಈಗ.
Window navigation. Settings. Voicemail. ten of advanced heading eleven of thirteen.
Okay, ಅಡ್ವಾನ್ಸಲ್ಲಿ ಏನಿದೆ ನೋಡೋಣ ಸ್ನೇಹಿತರೆ.
Caller I D announcement. twelve of thirteen.
Heading ಬಂದಿದೆ. ಹಾಂ, next feature caller I D and announcement. ಈ ಒಂದು ಫ್ಯೂಚರ್ ಬಗ್ಗೆ ನೋಡೋಣ ಸ್ನೇಹಿತರೆ.
Caller I D announcement.
ಸ್ನೇಹಿತರೆ, ಈ ಒಂದು ಫ್ಯೂಚರ್ ಅನ್ನೋದು ನಮ್ಮ ಸ್ಯಾ Default ಫೋನಲ್ಲಿ ಇಲ್ಲ.
Settings.
ಸ್ಯಾಮ್ಸಂಗ್ ಫೋನ್ ಯೂಸ್ ಮಾಡ್ತಕ್ಕಂಥವ್ರು ನೀವು ಗೂಗಲ್ ಫೋನ್ ಯೂಸ್ ಮಾಡಬೇಕು ಅಂದ್ಕೊಂಡವ್ರು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿದೆ ಇದು ಕೂಡ. ಈ ಕಾಲರ್ ಅನೌನ್ಸ್ಮೆಂಟ್ ಅಂತ ಅಂತಂದರೆ ಏನಂತ ಏನಪ್ಪ ಅಂತ ಅನ್ನೋದಾದರೆ, ನಿಮ್ಗೇನಾದರೂ ಫೋನ್ ಬಂದಿರ್ತಲ್ಲ, ನೀವು ಒಂದು ವೇಳೆ ಯಾರ್ದಾದ್ರೂ ಹೆಸರು ಸೆಟ್ ಮಾಡ್ಕೊಂಡಿರ್ತಾರೆ ನಿಮ್ಮ ಫ್ರೆಂಡು. ಫಾರ್ ಎಕ್ಸಾಂಪಲು, ಈಗ ನಮ್ಮ ಸ್ನೇಹಿತ ನಿರಂಜನ್ ಫೋನ್ ಮಾಡಿದ್ದಾನೆ ಅಂತ ತಿಳ್ಕೊಳ್ರಿ, ಕಾಲ್ ನಿರಂಜನ್ ಅಂತ ಹೇಳುತ್ತೆ. ಅಥವಾ ನೀವೇನಾದರೂ ನಿಮ್ಮ ಫ್ರೆಂಡ್ಸ್ ಏನಾದರೂ ಕಾಲ್ ಮಾಡ್ಕೊಂಡಿದ್ರೆ, ನಿಮ್ಮ ಸಾರಿ ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮ್ಲಿ ಏನಾದರೂ ನಿಮ್ಮ ಫ್ಯಾಮ್ಲಿಯಲ್ಲಿ ನೀವು ಒಂದು ಹೆಸರನ್ನು ಇಟ್ಕೊಂಡಿದ್ರೆ ಕಾಲಿಂಗ್ ಅಮ್ಮ, ಕಾಲಿಂಗ್ ಅಪ್ಪ ಅಂತ ಈ ಥರ ಹೇಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಸ್ನೇಹಿತರೆ. ಒಂದು ವೇಳೆ ಫ್ರೆಂಡ್ಸು ಏನಾದರೂ ನಿಮಗೆ ಫೋನ್ ಮಾಡಿದರೆ ಕಾಲಿಂಗ್ ಅಂತ ಅನೌನ್ಸ್ ಮಾಡಿಬಿಟ್ಟು ಆಮೇಲೆ ಹೆಸರನ್ನು ಹೇಳುತ್ತೆ ಸ್ನೇಹಿತರೆ. ಇದನ್ನು ನೀವು ನಿಮ್ಗೆ ಬೇಕಾದರೆ ಆನ್ ಇಟ್ಕೊಳ್ಳಿ ಅಥವಾ ಆಫ್ ಆದರೆ ಇಟ್ಕೊಳ್ಳಿ, ನಿಮ್ಮ ಇಷ್ಟ ಅದು.
Caller I D announcement. Announce caller I D. Never. one of two. Enlist. Two items.
ನೋಡಿ, announce caller I D never ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಮತ್ತು
Announce caller I D. Only when using a headset. Always.
Always ಆದರೂ ಸೆಟ್ ಮಾಡ್ಕೊಳ್ರಿ,
Only when using a headset.
ಅಥವಾ ನೀವು ಹೆಡ್ಸೆಟ್ಟು ಹೆಡ್ಫೋನ ಏನಾದರೂ ಇಟ್ಕೊಂಡು ಯೂಸ್ ಮಾಡ್ತೇನೆ ಅನ್ನೋದಾದರೂ ಅನ್ನೋರು ಯೂಸ್ ಮಾಡ್ಕೊಳ್ಳಿ, ಅಥವಾ ನೆವರು ಇದಾದರೂ ಇರಲಿ ನಿಮಗೆ.
Ticked. Never. Only when always.
Always ಅಂತ ಸೆಟ್ ಮಾಡ್ಕೊಂಡ್ರೆ ಇದು ಕಂಪ್ಲೀಟ್ಲಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಈಗ ಆಲ್ವೇಸ್ ಅಂತ ಮಾಡ್ಕೊತಿದ್ದೆ ನೋಡಿ ನಾನು,
Settings. The caller's name and number will be read out loud for incoming calls. Two of two. Back button out of list.
ಈಗ ಆನ್ ಆಗಿದೆ ಇದು ನೋಡಿ,
Caller I D announcement. Announce caller I D. Always. One of two. Enlist. Two items.
Always ಅಂತ ಟಿಕ್ ಆಗಿದೆ ಇದು. ಬ್ಯಾಕ್ ಬರ್ತಾಯಿದೆ.
Caller I D announce. Back button.
Next ಏನಾದರೂ ಇದೆಯಾ ನೋಡೋಣ feature.
Settings. Assistive heading one of four. Caller I D and spam. Two. General heading three. Accessibility four. Assisted dialing. Lock numbers. Calling accounts seven of thirteen. Display options. Eight. Sounds and vibration nine. Voicemail ten of thirteen. Advanced heading eleven of caller I D announcement twelve of thirteen.
Okay,
Flip to silence thirteen of thirteen.
next feature, last feature.
Caller I D. Flip to silence. Flip to silence.
Okay ಸ್ನೇಹಿತರೆ, ನೀವು ಫ್ಲಿಪ್ ಟು ಸೈಲೆನ್ಸ್ ಅಂತಂದರೆ ಇದು ನೀವು ಏನಾದರೂ ಫೋನ್ ಬಂದಾಗ ನೀವೇನಾದರೂ ಮೀಟಿಂಗಲ್ಲಿ ಇದ್ದರೆ ಅಥವಾ ಯಾವುದಾದ್ರೂ ಫಂಕ್ಷನ್ಗಳಲ್ಲಿದ್ದರೆ ಇದನ್ನು ಫ್ಲಿಪ್ ಟು ಸೈಲೆನ್ಸ್ನ ಇನ್ನು ನಿಮಗೆ ಯೂಸ್ ಆಗುತ್ತೆ.
Settings. Flip to silence. Flip to silence. To silence an incoming Call. Place your device face down on the flat surface. Off. Switch.
Okay, ಈ ಥರ ನೀವೇನಾದರೂ ಆನ್ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮ್ಮ ಫ್ಲಿಪ್ ಸೈಲೆನ್ಸ್ ಅನ್ನೋದು ಆನ್ ಆಫ್ ಆಗಿರ್ ಆನ್ ಆನ್ ಆಗಿರುತ್ತೆ ಸ್ನೇಹಿತರೆ. ನೀವು ಯಾವುದು ಬೇಕಾದರೂ ಇಟ್ಕೊಳ್ಳಿ ಇದನ್ನು.
Back button. Flip to silence. Flip to silence. To silence an incoming call. Place your device face down on the flat surface. Off. Switch.
Okay, ಇದನ್ನು ಆನ್ ಮಾಡಿ ಏನಾದರೂ ಇಟ್ಕೊಂಡ್ರೆ ನಿಮಗೆ ಯೂಸ್ ಆಗುತ್ತೆ. ಏನಾದರೂ ನೀವು ಫಂಕ್ಷನ್ಗಳಲ್ಲಿದ್ದಾಗ ನಿಮಗೆ ಫೋನ್ ಮಾಡೋರು ಆಟೋಮೆಟಿಕಲಾಗಿ ಅದೇ ಸೈಲೆಂಟ್ ಆಗಿಬಿಡುತ್ತೆ ಫೋನ್ ಬಂದಾಗ.
Back button. Window navigation bar.
Future ಅಷ್ಟೇ ಸ್ನೇಹಿತರೆ. ನೀವೇನಾದರೂ ಆಫ್ ಮಾಡ್ಕೊಳ್ಳೋರು ಆನ್ ಮಾಡ್ಕೊಳ್ಳೋರು ಆನ್ ಮಾಡ್ಕೊಂಡು ಇಟ್ಕೊಳ್ಳಿ ಸ್ನೇಹಿತರೆ.
Recents button. Calling. Display up. Sounds and voicemail. Advanced. Caller I D. Flip to silence. Back button. Settings.
Okay ಸ್ನೇಹಿತರೆ, ಇಷ್ಟೇ ಸ್ನೇಹಿತರೆ, ನಮ್ಮ ಫೋನ್ ಅಪ್ಲಿಕೇಶನ್ನಲ್ಲಿ ಇರುವಂಥ ಲಾಸ್ಟ್ ಫ್ಯೂಚರ್ ಆಗಿತ್ತು ಇದು, ಕೊನೆಯ ಫ್ಯೂಚರ್ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗಿರಲಿ ಅಂತ ಹೇಳ್ತಾ ಈ ವಿಡಿಯೋಗಳನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.